Welcome to Kalaguragampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ ರಾಜೇಶ್. ಏನು ಹೊಸ ಮಾತು ಹೊಸ ಸುದ್ದಿ ತೊಗೊಂಡು ಯಾರು ಬಂದ್ರಂತೇಳಿ ಅನ್ಕೊಂಡಿದ್ರ? ಕಲಗೂರಗಂಪ ಅನ್ನೋದು ತೆಲುಗುದಲ್ಲಿ ಭಾಳ ದೊಡ್ಡ ಹಿಟ್ಟಾಯಿತು. ಹಿಟ್ಟ ಅಂತಾರಲ್ಲ, ಹಿಟ್ಟ ಯಾವ್ದಾರ ಸಿನಿಮಾ ಹಿಟ್ಟಾದ್ರೆ ಹಿಟ್ ಅಂತಾರಲ್ಲ, ಹಾಗಲ್ಲ. ಇದು ಒಂದು ಫೈವ್ ಇಯರ್ಸ್ ಬ್ಯಾಕ್ ಇದು ಕಲಗೂರಗಂಪ ಅನ್ನೋ ಚಾನಲ್ ಸ್ಟಾರ್ಟ್ ಆಯಿತು. ಕಲಗೂರಗಂಪ ಚಾನಲ್ ಅನ್ನೋದು ಅಂತಂತ ಮುಂಚೆ ಕಲಗೂರಗಂಪದ ಕೃಷಿ ಸ್ಟಾರ್ಟ್ ಆಯಿತು. ಯಾವುದು ಹಣ್ಣು ತೊಗೊಂಡ್ರೆ ಅದು ನ್ಯಾಚುರಲ್ ವೇದಾಗ ಬೆಳೆಸ್ರೆ ಎಷ್ಟು ಬೆನಿಫಿಟ್ಸ್ ಬರ್ತಾವ, ಇದು ಅರ್ಶಿಣದಿಂದ ಎಷ್ಟು ಬೆನಿಫಿಟ್ಸ್ ಬರ್ತಾವ, ಇದ್ರಲಿಂದ ಎಷ್ಟು ಬೆನಿಫಿಟ್ಸ್ ಬರ್ತಾವ, ನಮ್ಗೆ ಯಾಕೆ ಇಷ್ಟು ನಮ್ಗೆ ಇಷ್ಟು ಚಾನ್ಸ್ ಇದ್ದ ಮೇಲೆ ನಾವು ಯಾಕೆ ನ್ಯಾಚುರಲ್ ವೇ ಮಾಡಬಾರ್ದು ಅನ್ನೋ ಒಂದು ಅದರ್ಲಿಂದ ಒಂದು ಪಟ್ಟದಲ್ಲಿಂದ ಅವರು ಸ್ಟಾರ್ಟ್ ಮಾಡಿದ್ದು ಈ ಚಾನಲ್. ಅದ್ರೊಳಗೆ ಎಷ್ಟೋ ಪ್ರಾಡಕ್ಟ್ಸ್, ಒಂದು ಫೈವ್ ಹಂಡ್ರೆಡ್ ಮೇಲೆ ಪ್ರಾಡಕ್ಟ್ಸ್ ಅವ. ಅದ್ರೊಳಗೆ ಹೆಲ್ತ್ ದಸಿಂದಾಗಲಿ ಯಾವ ಎವ್ರಿಥಿಂಗ್ ಇದಲ್ಲ ಅದು ಇಲ್ಲ ಏದಿಲ್ಲ ಎಲ್ಲನೂ ಅವಲ್ಲಿ. ಹ್ಞೂ ನಮ್ಗೆ ಚಲೋ ಚಲೋ ಮಾತುಗಳು, ಚಲೋ ಚಲೋ ಸುದ್ದಿಗಳು, ಚಲೋ ಚಲೋ ಇನ್ಫಾರ್ಮೇಷನ್ಗಳು. ಹಾಂ, ನಮ್ಮ ಹೆಲ್ತ್ಗೆ ನಾವು ನಮ್ಮ ಕೈಲಿಂದ ಯಾಕೆ ಖರಾಬ್ ಮಾಡ್ಕೋಬೇಕು? ಹಾಂ, ನಮ್ಮ ಕೈಯಾರ ನಮ್ಮ ಕೈನಾಗ ಇದ್ದಿದ್ದು ನಾವು ಯಾಕೆ ನಾವು ಮಾಡ್ಕೋಬಾರ್ದು ನ್ಯಾಚುರಲ್ ವೇದಾಗ? ಅರೆ ಬಾ, ಯಾಕೆ ಒಬ್ಬರು ರಿಸರ್ಚ್ ಮಾಡಿ ಎಲ್ಲ ಮಾಡಿ ನಮ್ಮ ತನ ತಂದು ಕೊಟ್ಟಿದ್ದು ಸಾಮಾನು ನಾವು ಯೂಸ್ ಹೆಂಗೆ ಮಾಡಬೇಕು? ಅವರೆಲ್ಲ ಕುಡ್ಲಿಕತ್ತಾರಲ್ಲ ಫ್ರೂಟ್ಸ್, ಹಾಂ ಬೆಳ್ಸಾರ, ಒಂದು ಗಿಡ ಬೆಳ್ಸಾರ. ಕಲಗೂರಗಂಪ ಅಂದ್ರೆ ಒಂದು ಒಂದು ಗಿಡನೇ, ಒಂದು ಟ್ರೀ. ಆ ಟ್ರೀದಾಗಿನ ಫ್ರೂಟ್ಸ್ ಎಲ್ಲರನ್ನೂ ತಗೋತಾ ದೇಶ ವಿದೇಶಗಳಲ್ಲಿ ಒಂದು ಫೋರ್ಟಿ ಟು ಫಿಫ್ಟೀನ್ ಕಂಟ್ರೀಸ್ ಜನಗಳೆಲ್ಲರೂ ಅದ್ರ ಬೆನಿಫಿಟ್ಸ್ ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಆದರು. ಇನ್ನು ನಮ್ಮ ಕನ್ನಡದವ್ರು ಹಾರ ಭಾಳ ಜನ ಹಾರ, ಆದರೆ ಕನ್ನಡ ಆ್ಯಂಡ್ ತೆಲುಗು ಮಿಕ್ಸ್ ಇದ್ದವರಿಗೆ ಸ್ವಲ್ಪ ಐಡಿಯಾ ಅದ, ಅವರಿಗೆ ತಿಳಿಲತ್ತದ ಕಲಗೂರಗಂಪ ಒಂದು ಚಾನಲ್ ಇತ್ತು, ಅದ್ರೊಳಗಿಂದ is is products ಅಂತವ ಅಂತೇಳಿ ನಮ್ಲಿದ್ದ ಜಸ್ಟ್ ಅಂದರೆ ನಾ ನಂಗೆ ತೆಲುಗುನೂ ಕನ್ನಡನೂ ಎರಡು ಬಂದು ನಾವಿಷ್ಟು ಬೆನಿಫಿಟ್ ನಾನು ತೊಗೊಳ್ಗತ್ತೀನಿ, ನಮ್ಮವರಿಗೆ ಯಾಕೆ ಬರಬಾರ್ದು? ಓನ್ಲಿ the ಲ್ಯಾಂಗ್ವೇಜೇನಾ ಇವ್ರಿಗೆ ನಮ್ಗೆ ಇದ್ದಿದ್ದು ಗ್ಯಾಪ್, ನಮ್ಮ ಪ್ರಾಡಕ್ಟ್ಸ್ ಯೂಸ್ ಮಾಡಲಿಕ್ಕೆ ನಿಮ್ಗೆ ಅಷ್ಟೇ ಗ್ಯಾಪ್ ಆಗಬೇಕಾ ಅನ್ನೋ ಒಂದು ಸಣ್ಣ ಫೀಲಿಂದ ನಾವು ಈ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ನೀವು ಎಲ್ಲನೂ ಬೆನಿಫಿಟ್ಸ್, ನಾವು ಏನು ಸ್ವಾರ್ಥ ಅಂತೇಳಲ್ಲ, ನಮಗೇನು ಬೆನಿಫಿಟ್ಸ್ ಅಂತಲ್ಲ, ನಿಮ್ಗೆ ಏನೋ ಚಲೋ ಚಲೋ ಸುದ್ದಿ ಹೇಳಬೇಕು, ನಿಮ್ಗೇನು ಚಲೋ ಚಲೋ ಎಲ್ಲನೂ ಪ್ರಾಡಕ್ಟ್ಸ್ ನಮ್ಮ ಕೈಯಾಗ ನಮ್ಮ ಹೆಲ್ತ್ ಅಷ್ಟೇ ಅಲ್ಲ. ನೀವೆಲ್ಲರೂ ಯೂಸ್ ಮಾಡ್ತೀರಿ, ನೀವು ತೊಗೋತೀರಿ ಅಂತೇಳಿ ನಾವೇನೋ ಬಿಸ್ನೆಸ್ ಮೈಂಡ್ಲಿಂದಲ್ಲ, ಒಂದು ಪ್ರಪಂಚಕ್ಕೆ ಚಲೋ ಹೆಲ್ದಿ, ನಾವು ಹೆಲ್ದಿ ಇದ್ದರೆ ನಮ್ಮ ಫ್ಯಾಮಿಲಿ ಹೆಲ್ದಿ ಇರ್ತದೆ, ನಾವೆಲ್ಲ ಕೆಲಸ ಚಲೋ ಮಾಡ್ಕೋತೀವಿ, ನಾವು ಕೆಲಸ ಎಲ್ಲ ಚಲೋ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ಬೆಳೆಸ್ತೀವಿ, ಆ ಎಲ್ಲನೂ ಫ್ಯೂಚರ್ ಚಲೋ ಹೆಲ್ದಿ ಫ್ಯೂಚರ್ ಮಾಡ್ಕೊಂಡು. ಅದಕ್ಕಂತಾಗಿ ಅವ್ರು ಮಾಡಿದ್ದು ಕೃಷಿ, ಅವ್ರು ಮಾಡಿದ್ದಕ್ಕೆ ನಾವು ಜಸ್ಟ್ ಫಾಲೋ ಆಗೋದು, ಅವ್ರ ಫ್ಯಾಮ್ಲಿದಾಗ ಮೆಂಬರ್ಸ್ ಆಗೋದು. ಎಲ್ಲ ಮಾಡಿ ಕೊಟ್ಟಿದ್ಮೇಲೆ ತುತ್ತಿಟ್ಟಿದ್ಮೇಲೆ ಯಾಕೆ ತಿನ್ಬಾರ್ದು ನಾವು? ನಮ್ಮ ತಾಯಿ ನಮಗೆ ತುತ್ತಿಡ್ತಾಳೆ, ಆ ತುತ್ತು ಬಿಟ್ಟು ಹೋಗ್ಬೇಕಾ? ಅದು ಇದು ನೋಡಬೇಡ್ರಿ. ಡೆಫಿನೆಟ್ಲಿ ಈ ಚಾನಲ್ ನೋಡ್ರಿ. ಈ ಚಾನಲ್ದಲ್ಲಿ ಚಲೋ ಚಲೋ ಮಾತುಗಳು ಇರ್ತವೆ, ಚಲೋ ಚಲೋ ಫುಡ್ ಇರ್ತವೆ, ಚಲೋ ಎಲ್ಲನೂ ಪಾಸಿಟಿವ್. ನಾವು ಪಾಸಿಟಿವ್ ಹೆಂಗೆ ಮಾತಾಡ್ಕೋಬೇಕು, ನಮ್ಮ ಫ್ರೆಂಡ್ಶಿಪ್ ಹೆಂಗೆ ಬೆಳೆಸ್ಕೋಬೇಕು, ನಾವು ಹೆಂಗೆ ಇರಬೇಕು, ಸಮಾಜದಿಂದ ನಾವು ಏನು ಕಲಿಬೇಕು, ಏನು ಕಲ್ತ್ಕೊಂಡಿವಿ, ಏನು ಮಿಸ್ ಆಗ್ಲತ್ತೀವಿ, ಅವೆಲ್ಲ ನಾವು ತಿಳ್ಕೊಂಬಂತೇಳಿ ಇದು ಒಂದು ಸಣ್ಣ ಕೃಷಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಈ ಕಲಗೂರಗಂಪ ಚಾನಲ್ಗೆ ಆದರಿಸ್ಬೇಕು. ಅದ್ರೊಳಗಿನ ಅದ್ರೊಳಗಿನ ಪ್ರಾಡಕ್ಟ್ಸ್ ಎಲ್ಲ ನೀವು ತೊಗೋಬೇಕು, ನೀವು ಎಂಜಾಯ್ ಮಾಡಬೇಕು, ಹೆಲ್ದಿ ಆಗಬೇಕನ್ನ ನನ್ನ ಪೂರ್ತಿ ಕೃಷಿ ಅನ್ಕೋರಿ. ಅದನ್ನು ಅವ್ರು ಹೇಳಿದ್ದೆಂದು ನಂಗೆ ಬಂದಿದ್ದೆಂದು ನಂಗೆ ತಿಳಿದು ನೀವು ತೊಗೋಬೇಕು. ನೀವು ತೊಗೊಂಡು ಅದಕ್ಕೆ ಎಂಜಾಯ್ ಮಾಡಬೇಕು. ಅದು ಒನ್ ಟೈಮ್ ತೊಗೊಂಡ್ರೆ ನೀವು ಯಾವಾಗಲೂ ಬಿಡಲ್ಲ. ಯಾಕೆ ಇವಳು ಇಷ್ಟು ಮಾತಾಡ್ತಾ ಇದ್ದೋಳಲ್ಲ ಅನ್ಕೋತಿರ್ಬೇಕಲ್ಲ. ಇದು ಎಲ್ಲ ರಿಸರ್ಚ್ ಮಾಡಿದ್ಮೇಲೆ ಹೇಳ್ತಾ ಇದ್ದೀನಿ, ಆ ಕಾನ್ಫಿಡೆನ್ಸ್ಲಿಂದ ಹೇಳ್ತಾ ಇದ್ದೀನಿ. ನೀವು ಯೂಸ್ ಮಾಡಿರಿ, ಎಂಜಾಯ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನೀವು ಇನ್ನೂ ಇನ್ನೂ ಚಲೋ ಚಲೋ ಹೆಸರು ಕೊಡ್ತೀವಿ, ನಮ್ಮ ಫ್ಯೂಚರ್ ಚಲೋ ಮಾಡ್ಕೊಂಡು, ಓಕೆನಾ? ಹ್ಞೂ ನಮ್ಮ ಕಲಗೂರಗಂಪ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಆಶೀರ್ವಾದ ಪ್ರೇಮಲಿಂದ ನಾವು ಇನ್ನೂ ಮುಂದಕ್ಕೆ ಹೋಗಮು. ನಮ್ಮ ಫ್ಯಾಮ್ಲಿದಾಗ ನೀವು ಮೆಂಬರ್ಸ್ ಆಗ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ನಮ್ಮದು ಕಲಗೂರಗಂಪ ವೆಬ್ಸೈಟ್ ಇರ್ತದೆ, ಅದ್ರೊಳಗೆಲ್ಲ ಪ್ರಾಡಕ್ಟ್ಸ್ ಇರ್ತಾವೆ, ಅವೆಲ್ಲ ನೋಡಿರಿ. ನೀವು ತೊಗೊಂಡು ನೀವು ಹೆಲ್ದಿ ಹ್ಯಾಪಿ ಹ್ಯಾಪಿ ಫ್ಯಾಮ್ಲಿ ಆಗಿ ಹೆಲ್ದಿ ಫ್ಯಾಮ್ಲಿ ಆಗ ನ್ಯಾಚುರಲ್ ವೇದಾಗ ಸಿಕ್ಕಿದ್ವೆಲ್ಲ ಯೂಸ್ ಮಾಡು, ಕೊಟ್ಟಿದ್ದು ಫ್ರೂ ಫ್ರೂಟು ತೊಗೊಂಡು ಎಂಜಾಯ್ ಮಾಡು ಅಷ್ಟೇ. ಓಕೆನಾ? ಬಾಯ್.